ನಮ್ದೇ ಸ್ವಾರ್ಥಕ್ಕೆ ನಾವು ಕೆಲಸ ಮಾಡಿದ್ರೆ ಅದು ನಮ್ದು ಮೂರ್ಖತನ, ಅದು ನಮ್ಗೆ ಇದು ಕೊಡುದಿಲ್ಲ, ಇದು ಕೊಡುದಿಲ್ಲ. ಅದಕ್ಕೆ ನಾವು ಬೇರೆಯವ್ರಿಗೆ ಒಂದ್ ನಾಲ್ಕೈದು ಜನ ಸಹಾಯ ಆಗುವಾಗೆ ಎಂತಾದ್ರು ಕೆಲಸ ಮಾಡಿ ಅವರಿಗೆ ಸಹಾಯ ಮಾಡ್ಕು. ನಾನೇನು ಓದ್ಕ, ತುಂಬಾ ಓದ್ಕ, ಮತ್ತೆ ತುಂಬಾ ಗೌರ್ಮೆಂಟ್ ಜಾಬ್ ತಕಣ್ಕ, ಅದಂಗೆ ಯಾವ್ದಾದ್ರು ಒಂದು ಸಾಧನೆ ಮಾಡ್ಕ, ಅದೆಲ್ಲ ಯೋಚಿಸ್. ಈಗ ಒಂದು ನಾಲ್ಕೈದು ಮಕ್ಕಳಿಗೆ ನನ್ನಿಂದ ಹೆಲ್ಪ್ ಆಗುವಾಗೆ ಒಂದು ಟೀಚರು ಅವರಿಗೆ ಎಂತಾದ್ರು ಹೇಳಿಕೊಟ್ಟು ಅದ್ರಂಗೆ ಗೌರ್ಮೆಂಟ್ ಜಾಬ್.
ಅದು ಕೂಡ ನನ್ನ ನ್ಯೂನತೆಯ ಬಗ್ಗೆ ಅವಳು ಹೆಚ್ಚಿದ್ ಮಾಡ್ಕೊಳ್ಳಿಲ್ಲ. ಏನೋ ಚಾಲೆಂಜ್ ಆಗ್ತವೆ, ಏನಾದ್ರು ಸಾಧನೆ ಮಾಡ್ಬೇಕು ಎಂಬುದು ಮೈನ್ ಅವಳ ಉದ್ದೇಶ.
ಶಾಲೆಗೆ ಸೇರಿಸುವುದೇ ದೊಡ್ಡ ಚಾಲೆಂಜಿಂಗ್ ಆದದ್ದು ನಮ್ಗೆ. ಅಂದ್ರೆ ಶಾಲೆಯಲ್ಲಿ ಯಾವ ಶಾಲೆಯಲ್ಲಿ ಹೋದ್ರೆ ಅವಳನ್ನು ಸ್ಟಾರ್ಟಿಂಗ್ ಇಲ್ಲ, ನಿಮ್ಮ ಮಕ್ಕಳೇ ನಿಮ್ಮ ಮಗುವಿನಿಂದ ಬೇರೆಯವರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರು.
ಓಹೋ.
ನಾವು ತುಂಬಾ ಸ್ಕೂಲಿಗೆ ಇಲ್ಲಿ ನಾವು ಉಡುಪಿ ಜಿಲ್ಲೆಯಲ್ಲಿ ತುಂಬಾ ಸ್ಕೂಲನ್ನು ಎನ್ಕ್ವೈರಿ ಮಾಡಿದ್ದೆವು ನಾವು.
ಓಹೋ, ಓಕೆ.
10th standard 94.56% ಬಂತು. ಹೈಯೆಸ್ಟ್ ಕನ್ನಡ, ಅದು ಫುಲ್ 100ಕ್ಕೆ 100.
ಅವಳು ಫಿಸಿಕಲಿ ಮಾತ್ರ ಅವಳು ಸ್ವಲ್ಪ ಡಿಸೇಬಲ್ಡ್ ಬಿಟ್ರೆ ಅವಳ IQ power ಮಾತ್ರ ಹೈ ಲೆವೆಲ್ ಇದೆ. ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಮನುಷ್ಯನಿಗೆ ಎಂಥ ಕಷ್ಟಗಳು ಬಂದರೂ ಕೂಡ will power ಒಂದು ಗಟ್ಟಿಯಾಗಿದ್ರೆ ಅದನ್ನ ಹೇಗ್ ಬೇಕಿದ್ರೂ ಗೆಲ್ಬಹುದು ಅನ್ನೋದಕ್ಕೆ ಇವತ್ತಿನ ಈ ಸ್ಟೋರಿ ಸಾಕ್ಷಿಯಾಗಿದೆ. ಇಲ್ಲಿ ನಾನು ಚೈತನ್ಯ ಅಂತ ಒಬ್ಳು ಹುಡುಗಿಯನ್ನ ಮೀಟ್ ಮಾಡಿದ್ದೇನೆ. ಆಕೆ ನಮ್ಮ ನಿಮ್ಮ ತರ ನಾರ್ಮಲ್ ಅಲ್ಲ. ನೋಡೋದಕ್ಕೆ ತುಂಬಾ ಸ್ಫುರದ್ರೂಪಿ ಹೆಣ್ಣು, ತುಂಬಾ ಚೆನ್ನಾಗಿ ಮಾತಾಡ್ತಾಳೆ. ಆದ್ರೆ ಆಕೆಗೆ ಎದ್ದು ನಿಲ್ಲೋದಕ್ಕೂ ಸಾಧ್ಯ ಇಲ್ಲ. ಮತ್ತೆ ಪ್ರತಿ ಒಂದು ಕೆಲ್ಸಕ್ಕೂ ಕೂಡ ಆಕೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ಬೇಕಾಗಿದೆ. ಆದ್ರೆ ಅವಳ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಅಂತಿಂತ ಕಾನ್ಫಿಡೆನ್ಸ್ ಅಲ್ಲ, ಇದು ಬೆಟ್ಟದಂತ ಕಾನ್ಫಿಡೆನ್ಸ್. ಅದೇ ಕಾರಣಕ್ಕಾಗಿ ಅವಳು SSLC ಮತ್ತೆ PUC ಅಲ್ಲಿ 85ಕ್ಕೂ ಹೆಚ್ಚು ಅಂಕವನ್ನು ಪಡೆದಿದ್ದಾಳೆ. ಈಗ ಉನ್ನತ ವ್ಯಾಸಂಗವನ್ನು ಮಾಡಬೇಕು ಅಂತ ಹೊರಟಿದ್ದಾಳೆ. ಈ 85+ ಮಾರ್ಕ್ಸ್ ತೆಗ್ದಿರೋದು ಅವಳೇನು ಅವಳಿಗೆ ಕಾಲೇಜ್ ಮತ್ತೆ ಸ್ಕೂಲ್ನಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಕ್ಕಿ ಅಲ್ಲ, ಎಲ್ಲರ ತರನೇ ನಾರ್ಮಲ್ ಆಗಿ ಇದ್ಕೊಂಡೇ ಈ ಸಾಧನೆಯನ್ನ ಆಕೆ ಮಾಡಿದಾಳೆ. ಅವಳ ಮಾತಲ್ಲಿ ಬಹಳ ದೊಡ್ಡ ಕಾನ್ಫಿಡೆನ್ಸ್. ಅಂದ್ರೆ ಈ ತರದ ನ್ಯೂನತೆಗಳು, ದೈಹಿಕ ನ್ಯೂನತೆಗಳು ಇದ್ದಾಗ್ಯೂ ಕೂಡ ಏನಾದ್ರೂ ಸಾಧನೆ ಮಾಡಬಹುದು. ನಾವ್ ಹೇಳ್ತೇವಲ್ಲ, ಅದೊಂದು ಇದ್ದಿದ್ರೆ ಇದ್ ನಾನ್ ಮಾಡ್ತಿದ್ದೆ, ಇದೊಂದು ಇದ್ದಿದ್ರೆ ಅದ್ ನಾನ್ ಮಾಡ್ತಿದ್ದೆ ಅಂತ. ಹಾಗಿಲ್ಲ, it's all about will power and confidence ಅಂತ ಹೇಳುವಂತ ಸ್ಟೋರಿ ಇದಾಗಿದೆ.
10th standard 94.56% ಬಂತು. ಹೈಯೆಸ್ಟ್ ಕನ್ನಡ, ಅದು ಫುಲ್ 100ಕ್ಕೆ 100.
ಮತ್ತೆ PUC ಅಲ್ಲಿ ನಿನ್ ಕಾಂಬಿನೇಷನ್ ಯಾವ್ದು?
Combination PCMC science. Science ತಕೊಂಡದ ಉದ್ದೇಶ ಇಂಜಿನಿಯರ್ ಆಯ್ಕಂತ. ಅದು ಸೈನ್ಸ್ ವಿಭಾಗದಂಗೆ ಎಂತಾದ್ರು ಸಾಧನೆ ಮಾಡ್ಕಂತ.
ಓಕೆ, ಯಾವ ಇಂಜಿನಿಯರಿಂಗ್ ಬಗ್ಗೆ ನಿಂಗೆ ಆಸಕ್ತಿ?
Software engineering.
Software, okay, good. So ಈ ನಿನ್ನ ದಿನಚರಿ ಎಲ್ಲ ಹೆಂಗೆ ಅಂದ್ರೆ, ನೀನು ಓದು ಎಲ್ಲ ಡೈಲಿ ಓದ್ತೀಯಾ? ಓದನ್ನು ಹೊರತುಪಡಿಸಿ ನಿಂಗೆ ಬೇರೆ ಆಸಕ್ತಿ ಎಲ್ಲ ಎಂತ ಇಲ್ಲ ಮಗ?
ಬೇರೆ ಅಂತೆಲ್ಲ, ಓದುದು ಮಾತ್ರ, ಪಾಠದ ಬಗ್ಗೆನೂ ಓದುದು.
ಮತ್ತು ಪರೀಕ್ಷೆ ಎಲ್ಲ ಆದ್ಮೇಲೆ ಈಗ ಹಾಲಿಡೇ ಸ್ವಲ್ಪ ಫ್ರೀ ಇದೆ ಅಷ್ಟೇ. ಟೀಚರ್ಸ್ ಸಪೋರ್ಟ್ ತುಂಬಾ ಒಳ್ಳೆ ಇತ್ತು. ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತ್ರು. ಒಳ್ಳೆ ಒಳ್ಳೆ ಮಾರ್ಕ್ ತೆಗಿತೀಯ, ನಿನ್ನಿಂದ ಸಾಧ್ಯ ಇತ್ತು ಹಂಗೆಲ್ಲ ಹೇಳಿ ತುಂಬಾ ಸಪೋರ್ಟ್ ಮಾಡ್ತಾರೆ.
ಸೊ ನೀನು ಭಾಷಣ ಸ್ಪರ್ಧೆಲೆಲ್ಲ ಭಾಗವಹಿಸಿದ್ಯಲ್ಲ, ಯಾವ ಸಬ್ಜೆಕ್ಟ್ ಬಗ್ಗೆ ಎಲ್ಲ ಮಾತಾಡಿದೆ ಭಾಷಣ?
ಹೌದು. ಸ್ವಚ್ಛ ಭಾರತ ಅಭಿಯಾನ, ಮತ್ತೆ ಪರಿಸರದ ಬಗ್ಗೆ, ಮತ್ತೆ ಕಾಡು ಬೆಳೆಸಿ ನಾಡು ಉಳಿಸಿ.
ಯಾವ ವಿಷಯದ ಬಗ್ಗೆ ಎಲ್ಲ ಥಿಂಕ್ ಮಾಡ್ತಾ?
ಎಂತ ಇಲ್ಲ, ಅದು ನಾನೇನು ಓದ್ಕ, ತುಂಬಾ ಓದ್ಕ, ಮತ್ತೆ ತುಂಬಾ ಗೌರ್ಮೆಂಟ್ ಜಾಬ್ ತಕಣ್ಕ, ಅದಂಗೆ ಯಾವ್ದಾದ್ರು ಒಂದು ಸಾಧನೆ ಮಾಡ್ಕ, ಅದೆಲ್ಲ ಯೋಚಿಸ್. ನಾನೊಂದು ವಿಷಯ ಹೇಳೋದು ಅದನ್ನ ಬೇರೆ ಹತ್ರ ಹೇಳ್ತ್ರ, ಅದ್ರ ಬದಲು ನನ್ನೊಳಗೆ ನಾನೇ ಹೇಳ್ಕೊಂಬುದು ಒಳ್ಳೇದಲ್ಲ, ನನ್ ಮನ್ಸಿಗೆ ನಾನು ತಕೊಂಬುದು ಒಳ್ಳೇದಲ್ಲ. ಅದು ಬೇರೆಯವ್ರಿಗೆ ಇದ್ದ ಬದ್ದವರಿಗೆಲ್ಲ ಗೊತ್ತಪ್ಪ ಬದಲು ನಾನೇ ನನ್ನಷ್ಟಕ್ಕೆ ನಾನ್ ಕೆಲಸ ಮಾಡಿ ಶಾಲೆಗೆ ಹೋಗ್ಬೋದು, ಓದಕ್ಕೂ ಮತ್ತೆ ಫ್ರೆಂಡ್ಸ್ ಎಂತಕ್ಕೆ ಓದ್ಕೊಂಡು ಬಪ್ಪುದು. CET exam ಅಡ್ಡಿಲ್ಲ, ಅದು ಫಿಸಿಕ್ಸ್ ಒಂಚೂರು ಕಷ್ಟ ಆಯ್ತು, ಮತ್ತೆಲ್ಲ ಅಡ್ಡಿಲ್ಲ ಒಂದ್ ಮಟ್ಟಿಗೆ, ಮತ್ತ ಬರುದೆಲ್ಲ ಬರ್ತಿದೆ.
ಸೊ ನೀನ್ ಗೌರ್ಮೆಂಟ್ ಜಾಬ್ ಏನಾದ್ರು ಮಾಡ್ಕೊಂಡೇಳಿ ಹೇಳ್ದೆ ಅಲ್ದ, what type of job, ಯಾವ ತರದ್ದು?
ಯಾವ ತರದ್ದು, ಈಗ ಒಂದು ನಾಲ್ಕೈದು ಮಕ್ಕಳಿಗೆ ನನ್ನಿಂದ ಹೆಲ್ಪ್ ಆಗುವಾಗೆ ಒಂದು ಟೀಚರು ಅವರಿಗೆ ಎಂತಾದ್ರು ಹೇಳಿಕೊಟ್ಟು ಅದ್ರಂಗೆ ಗೌರ್ಮೆಂಟ್ ಜಾಬ್. ಇಲ್ಲ ನಾವು ಬೇರೆಯವ್ರಿಗೆ ಸಹಾಯ ಮಾಡುವಾಗೆ ಇರ್ಕ. ನಮ್ದೇ ಸ್ವಾರ್ಥಕ್ಕೆ ನಾವು ಕೆಲಸ ಮಾಡಿದ್ರೆ ಅದು ನಮ್ದು ಮೂರ್ಖತನ, ಅದು ನಮ್ಗೆ ಇದು ಕೊಡುದಿಲ್ಲ, ಇದು ಕೊಡುದಿಲ್ಲ. ಅದಕ್ಕೆ ನಾವು ಬೇರೆಯವ್ರಿಗೆ ಒಂದ್ ನಾಲ್ಕೈದು ಜನ ಸಹಾಯ ಆಗುವಾಗೆ ಎಂತಾದ್ರು ಕೆಲಸ ಮಾಡಿ ಅವರಿಗೆ ಸಹಾಯ ಮಾಡ್ಕು. ಈ ಸಲ ನಂಗೊಂದ್ ಇಬ್ರು ಸರ್ ನಾವು ಸಹಾಯ ಮಾಡುದು ತುಂಬಾ. ಅವ್ರ ಮನೆಗ್ ಬಂದು ಅವ್ರು ರಾತ್ರಿ ತನಕ ಇದ್ದು ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು. ಅವ್ರು ಹೇಳಿಕೊಡುದು, ಅವ್ರು ನಂಗೆ ಬೇಕಾದ ಮೆಟೀರಿಯಲ್ ತಂದು ಕೊಡುದು ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಅವ್ರ ಹೆಸರು ಉತ್ತೇಶ್ ಸರ್ ಮತ್ತೆ ಪುರುಷೋತ್ತಮ್ ಸರ್.
ಏಯ್ತಿಂದ ನಾನು ಅವಳನ್ನು ಅಬ್ಸರ್ವ್ ಮಾಡ್ತಿದ್ದೆ. ಏಯ್ತಿಂದಲೂ ಅವಳು ಒಂಥರ ಸ್ಪೆಷಲ್ ವಿದ್ಯಾರ್ಥಿಯಾಗಿ ಇದ್ಲು, ಆದ್ರೆ ತುಂಬಾ ಆಕ್ಟಿವ್. ಒಂದು ಸಲ ಹೇಳಿದ್ದನ್ನು ತಿಳ್ಕೊಳ್ಳುವ ಸಾಮರ್ಥ್ಯ ಅವಳಲ್ಲಿ ಇತ್ತು. ಹಾಗೆ ಅವಳು ಏಯ್ತಿಂದ ಒಂದು ಛಲವಾದಿಯಾಗಿದ್ದ. ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಅದಕ್ಕಾಗಿ ಸಾಕಷ್ಟು ಪ್ರಯತ್ನ ಮಾಡ್ತಿದ್ರು. ಮತ್ತೆ ನಾವು ಗೊತ್ತಾಗದಿದ್ರೆ ನಮ್ಮನ್ನು ಅಲ್ಲೇ ನಿಲ್ಲಿಸಿ ಆಮೇಲೆ ಅದನ್ನು ತಿಳ್ಕೊಂಡಾದ್ಮೇಲೆ ನಮ್ಮನ್ನು ಮುಂದುವರಿಸಿದ್ರು. ನಿಜವಾಗಿಯೂ ಅವಳು ಇತರ ಮಕ್ಕಳಿಗಿಂತ ಭಿನ್ನವಾಗಿದ್ದಾಳೆ, ಹೌದು. ಆದ್ರೆ ಅವಳು ಅದನ್ನು ಏನ್ ಚಾಲೆಂಜ್ ಆಗಿ ತಗೊಂಡಿದ್ಲು. ಆ ಮಕ್ಕಳು ಏನಾದ್ರು ಓಡಾಡ್ತಾರೆ ಅವರನ್ನು ಅಬ್ಸರ್ವ್ ಮಾಡುದು. ಏನೋ ಕಾಂಪಿಟೇಷನ್ ಇದ್ದಾಗ ನಾನು ಆ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡೋದು, ಮುಖ್ಯವಾಗಿ ಭಾಷಣ ಇದರಲ್ಲಿ ಅವರು ಇದು ಮಾಡ್ತಾ ಇದ್ರು, ಕಾಂಪಿಟೇಷನ್ ಮಾಡ್ತಾ. ಹಾಗೆ ಪ್ರಬಂಧ ಏನಾದಿದ್ರೆ ಅದನ್ನು ಬರೀತಿದ್ರು. ನಾ ಎಂದೂ ಕೂಡ ನನ್ನ ನ್ಯೂನತೆಯ ಬಗ್ಗೆ ಅವಳು ಹೆಚ್ಚಿದ್ ಮಾಡ್ಕೊಂಡಿರ್ಲಿಲ್ಲ. ಏನೋ ಚಾಲೆಂಜ್ ಆಗ್ತವೆ, ಏನಾದ್ರು ಸಾಧನೆ ಮಾಡ್ಬೇಕು ಎಂಬುದು ಮೈನ್ ಅವಳ ಉದ್ದೇಶ ಆಗಿತ್ತು.
ಹಾಗಾಗಿ ಅವಳು ಅದನ್ನು ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ವಿದ್ಯಾರ್ಥಿಗಳು ಕೂಡ ಅವಳನ್ನು ತಾತ್ಸಾರವಾಗಿ ಕಾಣ್ತಾ ಇರ್ಲಿಲ್ಲ. ಅವಳಿಗೆ ಹಾಗುಂಟಂತ ಏನ್ ಮಾಡ, ಅವಳಿಗೆ ಸಪೋರ್ಟ್ ಆಗಿ ಅವರ ವಿದ್ಯಾರ್ಥಿನಿಯರಿದ್ರಲ್ಲ, ಸಪೋರ್ಟ್ ಆಗಿ ಅವಳಿಗೆ ಏನ್ ಬೇಕು ಅದನ್ನು ಇದು ಮಾಡ್ತಿದ್ರು. ಹೈಸ್ಕೂಲಿಗಿಂತ ಭಿನ್ನ ಅಲ್ಲ PUC. ಆಗ ಅವಳು ನಾನು ಸೈನ್ಸ್ ತಗೊಳ್ಬೇಕು ಒಂದು ಗಮನವನ್ನು ಇಟ್ಕೊಂಡಿದ್ದೆ. ಇನ್ನು ನಿಂಗೆ ಕಷ್ಟ ಆಗೋಲ್ವಾ? ಇಲ್ಲ, ನಾನು ಸೈನ್ಸ್ ತಗೊಳ್ಳೇಬೇಕು ಅಂತ ಹಠ ಹಿಡ್ದು. ಸರಿಯಪ್ಪ, ಅಲ್ಲೇ ಕಾಲೇಜ್ನ ಲೆಕ್ಚರ್ಸ್ ಕೂಡ ಅವರಿಗೆ ಸಪೋರ್ಟ್ ಮಾಡಿ, ಆಯ್ತು ತೊಂದರೆ ಇಲ್ಲ, ತಗೊಳ್ಳಿ ಅಂತ ಹೇಳಿ. ಮಧ್ಯೆ ಅವಳು ಸ್ವಲ್ಪ ಡೆಸ್ಪರೇಟ್ ಆದ. ಯಾಕಂದ್ರೆ ಅವಳು ಎಣಿಸಿದಷ್ಟು ಮಾರ್ಕ್ ಅವಳಿಗೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ. ಅವಳು ಮೇನ್ ಉದ್ದೇಶ ಅದರ ಸ್ಟಡಿ ಬಗ್ಗೆ ಇತ್ತು. ನನಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಸಾಧನೆ ಮಾಡ್ಬೇಕೆಂಬ ಸ್ಟಡಿ ಬಗ್ಗೆ ಇದ್ದಿತ್ತು. ಆ ಲೆಕ್ಚರ್ಸ್ ಅನ್ನು ಏನು ಗೊತ್ತಾಗದಿದ್ರೆ ಆ ಲೆಕ್ಚರ್ಸ್ ಅಲ್ಲಿ ಕೇಳ್ತಿದ್ರು. ಆದ್ರೆ ಎಕ್ಸಾಮ್ ಬಂದಾಗ ಅವಳು ಸ್ವಲ್ಪ ಡಿಪ್ರೆಸ್ ಆಗ್ತಿದ್ಲು. ಆ ವಿಚಾರ ಗೊತ್ತಾದ ಕೂಡಲೇ ಒಂದ್ಸಲ ನಾವು ಅವರ ಮನೆಗೆ ನಾನು ಮತ್ತೆ ಇನ್ನೊಬ್ರು ಲೆಕ್ಚರ್ ಬಂದು ಅವಳನ್ನು ಕನ್ವಿನ್ಸ್ ಮಾಡಿದೆ, ನೋಡು ನೀನು ಹೀಗೆ ಮಾಡಿದ್ರೆ ಆಗುದಿಲ್ಲ, ನೀನು ಚಾಲೆಂಜ್ ಆಗಿ ತಕೋ, ನಿನ್ನಿಂದ ಸಾಧ್ಯತೆ ಉಂಟು, ಆಗುದಿಲ್ಲ ಅಂತ ಕೂಡ ಏನಾಗುದು, ಇಷ್ಟವರೆಗೆ ಬರ್ಲಿಲ್ವಾ? ಆಮೇಲೆ ಅವಳು ಚಾಲೆಂಜ್ ಆಗಿ ತಕೊಂಡು ಫಸ್ಟ್ PUC mark ಮಾಡಿದ್ರು, ಸೆಕೆಂಡ್ PU ಅಲ್ಲೂ ಕೂಡ ಒಳ್ಳೆ ಇದು ಮಾಡಿದ್ದಾಳೆ.
ಅವಳು ಇದು ಹುಟ್ಟಿದಾಗಿಂದಲೇ ಅವಳು ಇದೇ ತರ ಅಂದ್ರೆ ತುಂಬಾ ವೀಕ್ ಆಗಿದ್ಲ. ಸೊಂಟದಿಂದ ಕೆಳಗೆ ತುಂಬಾ ಒಂದು ಸೀಸರ್ ಅಂತೇಳಿ ಆ ತರ ಇತ್ತು. ಆದ್ರೆ ಹುಟ್ಟಿದಾಗ ಡಾಕ್ಟರ್ ಹತ್ರ ಕೇಳಿದಾಗ ಡಾಕ್ಟರ್ ಇಲ್ಲ, ಅವಳು ಬೆಳೀತಾ ಹೋದಾಗ ಕರೆಕ್ಟ್ ಬರ್ತದೆ, ಅದೀಗ ಡಿಲೇ ಆಗಿದೆ ಅಷ್ಟೇ, ಮತ್ತೆ ನಿಮ್ಗೆ ಅವರು ಇದು ಹೊಟ್ಟೆಯಲ್ಲಿ ಸ್ವಲ್ಪ ಆಕ್ಸಿಜನ್ ಎಲ್ಲ ಕಡಿಮೆ ಆಗಿ ಹಾಗೆ ಸ್ವಲ್ಪ ಡಿಲೇ ಆಗ್ಬಹುದು, ಆದ್ರೆ ನೆಕ್ಸ್ಟ್ ಕರೆಕ್ಟ್ ಆಗ್ತದೆ ಅಂತ ಹೇಳಿದ್ರು. ಹಾಗೆ ನೆಕ್ಸ್ಟ್ ನಾವು 7 ಮಂತ್ಸ್ ನಂತರ ಅಂದ್ರೆ ಅವಳ ಮಕ್ಕಳ ಯಾವ್ದು ಬೆಳವಣಿಗೆ ಅದೆಲ್ಲ ಆ ತರ ಯಾವ ಆಕ್ಟಿವಿಟೀಸ್ ಇರ್ಲಿಲ್ಲ. ಅದಕ್ಕೋಸ್ಕರ ಅವಳನ್ನ ಮತ್ತೆ 7 ಮಂತ್ ಇಂದ ನಾವು ಮಣಿಪಾಲ ಕಸ್ತೂರ್ಬಾ ಕಾಲೇಜಲ್ಲಿ ಅಲ್ಲಿ ಇದು ಹಾಸ್ಪಿಟಲ್ಗೆ ತಂದು ಅಲ್ಲಿ ಟೆಸ್ಟ್ ಮಾಡಿಸಿದೆವು. ಅಲ್ಲಿ ಡಾಕ್ಟರ್ಸ್ MRI scan ಎಲ್ಲ ಮಾಡಿಸಿದ್ರು. ಅವಳು ಇದೆಲ್ಲ ನಾರ್ಮಲ್ ಆಗಿದ್ದಾಳೆ. CP ಅಂತ ಸೆರೆಬ್ರಲ್ ಪ್ಯಾರಲಿಸಿಸ್ ಅಂತ ಹೇಳಿ ಹೇಳಿದ್ರು. ಅಂತಲ್ಲಿ ಅದನ್ನೇ ನೀವು ಕಂಟಿನ್ಯೂ ಫಿಸಿಯೋಥೆರಪಿ ಮಾಡಿಸಿ, ಅದು ಕಂಟಿನ್ಯೂ ಆದಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂದ್ರೆ ಅದ್ರ ನಂತರ ನಾವು ಫಿಸಿಯೋಥೆರಪಿಸ್ ಅವಳಿಗೆ 4 ಇಯರ್ಸ್ ವರೆಗೆ ಕಂಟಿನ್ಯೂ ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವಳನ್ನು ಕರ್ಕೊಂಡು ಹೋಗಿ ಹಾಗೆ ಅವಳು ಫಸ್ಟ್ ಯಾವ್ದು ಮೂವ್ಮೆಂಟು ಇರ್ಲಿಲ್ಲ, ಕೈ ಕಾಲು ಯಾವ್ದು ಮೂವ್ಮೆಂಟ್ ಇರ್ಲಿಲ್ಲ ಸ್ಟಾರ್ಟಿಂಗ್ ಇಂದ. ಅದ್ರ ನಂತರ ಅವಳ ಕೈ ಕಾಲೆಲ್ಲ ಮೂವ್ಮೆಂಟ್ ಮಾಡಿ ಅಲ್ಲೇ ಸ್ವಲ್ಪ ಅವರೆಲ್ಲ ಆಡ್ತಾ ಹಾಗೆ ಹೋಗೋಕೆ ಶುರು ಮಾಡಿದ್ಲು. ಅದ್ರ ನಂತರ ಆಮೇಲೆ 4 ಇಯರ್ಸ್ ನಂತರ ನೆಕ್ಸ್ಟ್ ಅವಳಿಗೆ ಸ್ಕೂಲಿಗೆ ಹೋಗ್ಬೇಕಂತೇಳಿ, ಅವಳ ತಂಗಿ ಹೋಗ್ತಾ ಇರುವಾಗ ಅವಳಿಗೆ ಸ್ಕೂಲಿಗೆ ಹೋಗ್ಬೇಕಂತೇಳಿ, ನಾನು ಅಕ್ಷರ ಕಲಿಬೇಕು ನಾನು ಅಂತೇಳಿ. ಹಾಗೆ ಸ್ಟಾರ್ಟಿಂಗ್ ಇಲ್ಲಿ ಶಾಲೆ ನಮ್ಗೆ ಚಾಲೆಂಜಿಂಗ್ ಅಂದ್ರೆ ಅವಳ ಶಾಲೆಗೆ ಸೇರ್ಸುದೇ ದೊಡ್ಡ ಚಾಲೆಂಜಿಂಗ್ ಆದದ್ದು ನಮ್ಗೆ.
ಅಂದ್ರೆ ಶಾಲೆಯಲ್ಲಿ ಯಾವ ಶಾಲೆಯಲ್ಲಿ ಹೋದ್ರೆ ಅವಳನ್ನು ಸ್ಟಾರ್ಟಿಂಗ್ ಇಲ್ಲ, ನಿಮ್ಮ ಮಕ್ಕಳೇ ನಿಮ್ಮ ಮಗುವಿನಿಂದ ಬೇರೆಯವರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರು.
ಓಹೋ.
ನಾವು ತುಂಬಾ ಸ್ಕೂಲಿಗೆ ಇಲ್ಲಿ ನಾವು ಉಡುಪಿ ಜಿಲ್ಲೆಯಲ್ಲಿ ತುಂಬಾ ಸ್ಕೂಲನ್ನು ಎನ್ಕ್ವೈರಿ ಮಾಡಿದ್ದೆವು ನಾವು ಸ್ಟಾರ್ಟಿಂಗ್ ಅಲ್ಲಿ.
ಓಹೋ ಓಕೆ.
ಅವಳಿಗೆ ಸ್ಕೂಲಿಂಗ್ ಚಾಲೆಂಜಿಂಗ್ ಅದೇ ನಮ್ಗೆ ಅಂದ್ರೆ ಆ ಮಕ್ಕಳು ಆಗಿದ್ರು ಅವಳು ಒಂದು ವಿದ್ಯಾಭ್ಯಾಸ ಕಲ್ತ ಅವಳ ಸ್ಟೇಜ್ ಅಲ್ಲಿ ಅವಳು ನಿಲ್ಬೇಕು ಅವಳ ಅನ್ನೋ ಒಂದು ಉದ್ದೇಶ ನನ್ನಲ್ಲಿತ್ತು, ಗುರಿ. ಅದೇ ಗುರಿಯನ್ನು ಮುಂದುವರ್ಸ್ಕೊಂಡು ಮತ್ತು ನಾನು ಮಂಗಳೂರಿಗೆ ಹೋದೆ ಕಾಲೇಜಿಗೆ. ಮಂಗಳೂರು ಸ್ಕೂಲಲ್ಲಿ ಆಗ್ನೆಸ್ ಅವ್ರದ್ದು ಸ್ಕೂಲ್ ಅದು, ಆ ಸ್ಕೂಲಿಗೆ ಹೋದೆ. ಅಲ್ಲಿ ಹೇಳಿದ್ರು ಮೇಡಮ್ ಇಲ್ಲ ಅವಳು ನಾರ್ಮಲ್ ಆಗಿದ್ದಾಳೆ, ನೀವು ನಾರ್ಮಲ್ ಸ್ಕೂಲಿಗೆ ಇಲ್ಲಿ ತಂದ್ರೆ ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಅವಳು ಅದೇ ತರ ಆಗ್ತಾಳೆ, ಅದಕ್ಕೋಸ್ಕರ ನೀವು ಇಲ್ಲಿ ಅಡ್ಮಿಷನ್ ಮಾಡೋದು ಬೇಡ, ಜಸ್ಟ್ 1 ವೀಕ್ ನೋಡಿ ನೀವು ಅವಳ ಇದು ಬೆಳವಣಿಗೆ ಮತ್ತು ಬೇರೆ ಮಕ್ಕಳ ಹೇಗೆ ಇದು ಮಾಡ್ತೀರ ಅಂತ ಹೇಳಿ. ಅವಳು ತುಂಬಾ ಡಿಪ್ರೆಸ್ ಆಗ್ತಾಳೆ, ಆದ್ರಿಂದ ಇಲ್ಲಿ ಬೇಡ, ನೆಕ್ಸ್ಟ್ ಮಂಗಳಜ್ಯೋತಿ ಇಂಟಿಗ್ರೇಟೆಡ್ ಸ್ಕೂಲ್ಗೆ ಹೋಗಿ ನೀವು ಅಲ್ಲಿ ಪ್ರಿನ್ಸಿಪಾಲ್ ಹತ್ರ ಮಾತಾಡಿ ಅಲ್ಲಿ ಸೇರಿಸ್ಕೊಳ್ಳಿ ಅಂತೇಳಿ. ಹಾಗೆ ನೆಕ್ಸ್ಟ್ ನಾವು ಅವಳ 5 ವರ್ಷದಲ್ಲಿ ನಾವು ಅಲ್ಲೇ ಆ ಸ್ಕೂಲಿಗೆ ಸೇರಿಸಿದೆವು ಅವಳಿಗೆ. ಅವಳನ್ನು ನಾನು ಯಾವತ್ತೂ ನಿನ್ನಿಂದ ನಮ್ಗೆ ಕಷ್ಟ ಅಂತ ಹೇಳಿ ನಾವು ತಂದೆ ತಾಯಿ ಯಾವತ್ತೂ ತೋರಿಸ್ಕೊಳ್ಳಿಲ್ಲ ಅವಳಿಗೆ. ಅವಳ ನೀನು ಯಾವುದೇ ರೀತಿಯಲ್ಲಿ ಪಾಸಿಟಿವ್ ಆಗಿರ್ಬೇಕು ಅಂತಲೇ ನಾವು ಬೆಳೆಸಿದೆವು. ಅಂದ್ರೆ ನಾವು ತುಂಬಾ ಕಷ್ಟಪಟ್ಟು ಇದು ಬೆಳೆಸ್ತಾ ಇದ್ದೇವೆ, ನಾವು ಎಲ್ಲರ ಹತ್ರ ಮಾತುಗಳನ್ನು ಕೇಳ್ತೇವೆ, ಆದ್ರೆ ಹೌದು ಯಾವ್ದು ಅವಳಿಗೆ ಗೊತ್ತಾಗ್ಬಾರ್ದು, ನೀನ್ ಯಾವ್ದಾದ್ರು ಸಾಧನೆ ಮಾಡ್ಲೇಬೇಕು, ನೀನ್ ವಿದ್ಯಾಭ್ಯಾಸ ಆದ್ರೂ ಮುಂದುವರ್ಸು ಅಂತ ಹೇಳ್ಕೊಂಡು ಅದೇ ರೀತಿ ಅವಳಿಗೆ ನಾನು ಹೇಳ್ತಾ ಬರ್ತಿದ್ದೆ ಮೊದ್ಲಿಂದಲೂ. ಅದಕ್ಕೋಸ್ಕರ ಅವಳು ಯಾವತ್ತು ನೆಗೆಟಿವ್ ಆಗಿ ಥಿಂಕ್ ಮಾಡೋದಿಲ್ಲ. ಒಂದೊಂದ್ಸಲ ತುಂಬಾ ಡಿಪ್ರೆಸ್ ಏನಾದ್ರೂ ಕ್ಲಾಸಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದಾಗ ಅವಳಿಗೆ ಡಿಪ್ರೆಸ್ ಆಗ್ತಾಳೆ, ಆದ್ರೆ ಅವಳು ಮತ್ತೆ ಅದನ್ನೇ ಇಲ್ಲ, ಅದು ನಾನ್ ಮುಂದೆ ಓದ್ತಾ ಹೋದಾಗ ಸರಿ ಆಗ್ತದ ಅಂತ ಹೇಳಿ ಅದನ್ನ ಕಂಟಿನ್ಯೂ ಮಾಡ್ತಾಳೆ ಬಿಟ್ರೆ ಯಾವತ್ತು ಡಿಪ್ರೆಸ್ ನೆಗೆಟಿವ್ ಆಗಿ ಪಾಯಿಂಟ್ ಮಾಡೋದಿಲ್ಲ ಅವಳು. ಇನ್ನು ಮುಂದೆ ನಾನು ಎಜುಕೇಶನ್ ಮುಂದುವರ್ಸ್ಲೇಬೇಕಂತ ಹೇಳಿ ಇದ್ದಾಳು.
ಇಲ್ಲಿ ಅವ್ರು ನಮಗೆ ಮೊದಲಿಂದ ಚಿಕ್ಕ ವಯಸ್ಸಿಂದ ಅವರು ಫ್ಯಾಮಿಲಿ ಫ್ರೆಂಡ್, ನಮ್ಮ ಊರವರೇ, ಸ್ವಲ್ಪ ಮನೆ ಸ್ವಲ್ಪ ನಮ್ಮ ಮನೆ ಹತ್ರನೇ, ಸ್ವಲ್ಪ ನಮ್ಮ ಮನೆ ಸ್ವಲ್ಪ ಆಚೆ ಬರುತ್ತೆ. ಸೊ ಅವರು ಯಾವ ಒಂದ್ಸಲ ಸಿಕ್ಕಿದ್ರು ಹಿಂಗೆ ಊರಲ್ಲಿ ಸಿಕ್ಕಿದಾಗ ಅವರು ಈ ತರ ಎಜುಕೇಶನ್, ಮಗಳ ಎಜುಕೇಶನ್ ಹಿಂಗಿದೆ, PUC second year, CET ಎಲ್ಲ ಇದೆ, ಕೋಚಿಂಗ್ ಎಲ್ಲ ಸೈನ್ಸ್ ಮಾಡ್ತಾ ಇದ್ದಾಳೆ, ಕೋಚಿಂಗ್ ಎಲ್ಲ ಇದೆ, ಬಟ್ ಅವಳು ಸ್ವಲ್ಪ ಫಿಸಿಕಲಿ ಹ್ಯಾಂಡಿಕ್ಯಾಪ್. ಬಟ್ ಅಲ್ಲಿ ತನಕ ನಂಗೆ ಅವಳದ್ದು ಏನೋ ಹೆಲ್ತ್ ಇಶ್ಯೂಸ್ ಗೊತ್ತಿತ್ತು, ಬಟ್ ಈ ತರ ಈ ಲೆವೆಲ್ ಅಲ್ಲಿ ನಂಗೆ ಐಡಿಯಾನೇ ಇದ್ದಿಲ್ಲ. ಸೊ ಎಂತಾಯ್ತು ಅಂತ ಕೇಳಿದಾಗ ಈ ತರ ಇದೆ, ಅವಳಿಗೆ ನಡೆಯೋಕ್ಕೆಲ್ಲ ಆಗಲ್ಲ, ಸೊ ಒಂದು ಕೋಚಿಂಗ್ ಆಗ್ತಾ ಇಲ್ಲ ಅಂತ. ಆಮೇಲೆ ಆನ್ಲೈನ್ ಏನೋ ಟ್ರೈ ಮಾಡಿದ್ಲು, ಆನ್ಲೈನಲ್ಲಿ ಕೂಡ ಆಗಿಲ್ಲ, ಯೂಟ್ಯೂಬಲ್ಲಿ ರೆಕಾರ್ಡೆಡ್ ವೀಡಿಯೋಸು ಅದು ಇದೆಲ್ಲ ಅಂತ ಸ್ವಲ್ಪ ಅವಳಿಗೆ ಕಷ್ಟ ಆಯಿತು. ಅಲ್ಲಿ ಸ್ವಲ್ಪ ಅವಳಿಗೆ ಆ ಎಜುಕೇಶನ್ ಸ್ಟ್ರೀಮ್ ಎಂತಾಯ್ತು, ಯೂಟ್ಯೂಬಲ್ಲಿ ಆ ಆನ್ಲೈನ್ ಕ್ಲಾಸಸ್ ಅವಳಿಗೆ ಆಗಿಲ್ಲ. ಆಮೇಲೆ ನನ್ನ ಹತ್ರ ಕೇಳಿದ್ರೆ ಏನಾದರೂ ಮಾಡೋಕ್ಕಾಗತ್ತಾ, ಯಾರಾದರೂ ಪರಿಚಯ ಇದ್ದಾರಾ ಅಂತ. ನಾನು ಕೂಡ ಸೈನ್ಸ್ ಬ್ಯಾಕ್ಗ್ರೌಂಡ್ ಎಜುಕೇಷನ್ ಅದೇ ಫೀಲ್ಡಲ್ಲಿ ಇದ್ದ ಪ್ರಕಾರ ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಟೀಚಿಂಗ್ ಫೀಲ್ಡಲ್ಲೇ ಇದ್ದರು. ಸೊ ಆ ಇದರಲ್ಲಿ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿದೆ. ಒಂದು 4 ಜನ ಫ್ರೆಂಡ್ಸು ನೋಡುವ ಟ್ರೈ ಮಾಡ್ತೀವಿ ನಮಗೆ ಫ್ರೀ ಇದ್ದಾಗ ಬಂದು ಟೀಚಿಂಗ್ ಫೀಲ್ಡಲ್ಲಿ ಇದ್ದವರು. ಸೊ ಅವಳಿಗೆ ಜಾಸ್ತಿ ಹೇಳೋ ಅಗತ್ಯತೆ ಇಲ್ಲ ಅಂತ ಕೂಡ ಅವ್ರು ಆಕ್ಚುಲಿ ಒಂದು 20-30 ಕ್ಲಾಸಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು. ಬಟ್ ಅವರು ಇವಳ ಒಂದು ಎಂತ ಹೇಳ್ತಾರೆ ಅಬಿಲಿಟಿ ನೋಡ್ಕೊಂಡು, IQ ability, ಅವಳು ಫಿಸಿಕಲಿ ಮಾತ್ರ ಅವಳು ಸ್ವಲ್ಪ ಡಿಸೇಬಲ್ಡ್ ಬಿಟ್ರೆ ಅವಳು IQ power ಮಾತ್ರ ಹೈ ಲೆವೆಲ್ ಇತ್ತು. ಸೊ ಅದು ಅಡ್ವಾಂಟೇಜ್, ಟೀಚರ್ಸ್ ಕೂಡ ಅಡ್ವಾಂಟೇಜ್ ಆಯ್ತು. ಅವ್ರು ಎಲ್ಲಿ ತನಕ ಅಂದ್ರೆ ಸ್ಟಾರ್ಟಿಂಗ್ ಏನೋ ಒಂಥರ ಪಾಪ ಅಂತ ಬಂದವರು ಲಾಸ್ಟಿಗೆ ಅವ್ರು ಹೇಳೋ ಮಾತು ಕೇಳಿದ್ರೆ ಇವಳು 90+ 98 ಸ್ಕೋರ್ ಮಾಡ್ತಾಳೆ, ಔಟ್ ಆಫ್ ಔಟ್ ಆಫ್ ತಗೊಂಡ್ರು ಏನು ಇದಿಲ್ಲ, ಆಶ್ಚರ್ಯ ಪಡುವಂಥದ್ದು ಎಂತ ಇಲ್ಲ, ಆ ತರದ್ದು ಒಂದು ಕ್ವಾಲಿಟಿ ಇರುವಂತ ಹುಡುಗಿ. ಇವಳು ಪಕ್ಕ ಏನಾದ್ರು ಒಳ್ಳೆ ಸ್ಕೋರ್ ಮಾಡ್ತಾಳೆ ಅಂತ ಅವರೇ ಖುಷಿ ಖುಷಿಯಾಗಿ ಒಂದ್ ಒಳ್ಳೆ ಇದ್ ಮಾಡಿ ಇದು ಕೊಟ್ರು, ಸಪೋರ್ಟ್ ಮಾಡಿದ್ದಾರೆ ಕೆಲವರು. ಅವಳ ಹತ್ರ ಮಾತ್ರ ನಮ್ಗೆ ಟೆನ್ಷನ್ ಆಗುತ್ತೆ ಆಕ್ಚುಲಿ. ಅವಳು ನಾವೇನಾದ್ರೂ ಮಾತಾಡಿದ್ರೆ ಅದು ನಮ್ಗಿಂತ ಜಾಸ್ತಿ ಅವಳು ನಮ್ಗೆ ಒಂಥರ ಇನ್ಸ್ಪೈರ್ ಆಗಿ ಮಾತಾಡ್ತಾಳೆ. ಅದಕ್ಕೆ ಅವಳ ಹತ್ರ ಹೆಚ್ಚು ಹೇಳುವಂತ, ಯಾಕಂದ್ರೆ ಅವಳಿಗೆ ಒಂದು ನಾನೇನ್ ಮಾಡ್ಬೇಕು ನಾನೇನ್ ಮಾಡ್ಬಾರ್ದು ಅನ್ನೋದು ಇವಾಗ್ಲೂ ಅವಳಿಗೆ ಕರೆಕ್ಟ್ ಆಗಿ ಒಂದು ವ್ಯೂ ಇದೆ, ಇದೇ ಮಾಡ್ಬೇಕು, ಇದೇ ತರ ಓದ್ಬೇಕು, ಆ ತರದೆಲ್ಲ ಇದು ಒಂಥರ ಐಡಿಯಾಸ್ ಎಲ್ಲ ಚೆನ್ನಾಗಿದೆ.